ಮನೆ ಕಟ್ಟಕತ್ತೀವಿ ಕಟ್ಟಕತ್ತೀವಿ, ಅವ್ನವ್ನ ತಲೆ ಅನ್ನೋದು ಹಾಪಾಗಿ ಹೋಗೈತಿ. ಶನಿವಾರ ಐತಾರ ಬಂತಂದ್ರೆ ಮೇಸ್ತ್ರಿಗೆ ಲೇಬರ್ಗೆ ಪೇಮೆಂಟ್ ಮಾಡೋದು ದೊಡ್ಡ ಕತೆ ಆಗ್ಬಿಟ್ಟಿರ್ತೈತೆ ಅವನು. ಆ ಮನೆ ಮ್ಯಾಗ 10 ಲಕ್ಷ ರೂಪಾಯಿ ಲೋನ್ ಎತ್ತಿನಪ್ಪ ಅವನು, ಅದ್ರ ರೊಕ್ಕನ ಅದಕ್ಕೆ ಆಗವಲ್ವಾಗ್ಯಾವ. ಹೊಲ್ದ ಮ್ಯಾಗ ಲೋನ್ ಎತ್ತಬೇಕಂತ ಮಾಡೀನಿ. ಈ 10 ಲಕ್ಷ ರೂಪಾಯಿನ ಆಗಲಿಲ್ಲ, ಹೊಲ್ದ ಮ್ಯಾಗ ಲೋನ್ ಎತ್ತಿದ್ರೆ ಅದು ಆಗುತ್ತೋ ಇಲ್ಲೋ ಅನ್ನೋ ಡೌಟ್ ಆಗಿಬಿಟ್ಟತ್ತ ಅವನು. ಪೆಟ್ರೋಲ್ ಖರ್ಚು, ಮನೆ ಖರ್ಚು, ಆಲ್ತು ಪಾಲ್ತಕ್ಕೆ ಖರ್ಚಾಗಿ ಹೋತಂದ್ರೆ ಮನೆ ಯಾವಾಗ ಮುಗಿತೈತಿ ಅನ್ನೋ ಅನ್ಸ್ಬಿಟ್ಟತ್ತ ಅವನು. ಅಂಥದ್ರಾಗ ನಾ ಕೆಲ್ಸಕ್ಕೆ ಹೋಗಲ್ಲಿ ಬರೋದು 10,000, ನಾ ಲೋನಿಗೆ ಹಾಕ್ಬೇಕಾಗಿರೋದು 12,500. ಇನ್ನು 2,500 ಎಲ್ಲಿಂದ ತರ್ಬೇಕು ಯಪ್ಪ ಅವನು. ಒಂದು ಕಂತು ಡ್ಯೂ ಆತಂದ್ರೆ ಫೋನ್ ಹಚ್ತಾರೆ, ಫೋನ್ ಎತ್ತಲಿಲ್ಲಪ್ಪ ಅಂದ್ರೆ ಸೀದಾ ಮನೆಗೆ ಬರ್ತಾರೆ, ಸರ್ ಹಿಂಗತಿ ಪ್ರಾಬ್ಲಮ್ ಇತ್ತು ಅಂತಂದು ಏನಾರ ಮ್ಯಾನೇಜ್ ಮಾಡೋ ಟೈಮ್ಗೆ. ಅದ ಟೈಮ್ನಾಗ ಹುಡುಗಿ ಏನಾರ ಫೋನ್ ಹಚ್ಚಿಬಿಟ್ಲಂದ್ರೆ, ಹಾಂ ಯಾವಾಕೆ ಅದಾಳ ಅಕ್ಕಿ ಕೂಟ ಮಾತಾಡ, ನಾನು ಒಟ್ಟು ತರ್ಕರ್ಕ ಹಾಕ್ಯಬೇಡ ಅಂತ ಇವ್ರ ಕಾಟ. ಇವನ್ನೆಲ್ಲ ಕೇಳಿಂದ ನಮ್ಮ ದೋಸ್ತ ಅಂದ, 90 ಕುಡಿ ನೆಮ್ಮದಿ ಬಿಡಿ, 90 ಕುಡ್ದಾರ ಮಗ್ಳು ಮಂದಿ ಬರಂಗಿಲ್ಲ ಅವನವ್ನು, ಇಂಥವೆಲ್ಲ ತಲೆಯಾಗ 108 ಆಲೋಚನೆ ಬರ್ತಾವ ಅಲ್ಲೇ ಅಂದ. ಅವನವ್ನು ಅವ ಹೇಳೋದು ಕರೆಕ್ಟ್ ಐತೆ ಅನಿಸ್ತು ನನಗೆ. ಸೀದಾ ಮಳೆ ಮರು ದಿವ್ಸನ 90 ಹೊಡಿಬೇಕಂತ ನಿರ್ಧಾರ ಮಾಡಿದೆ. ಮಕ್ಕಳದ ನೋಡಿ ರೊಕ್ಕ ಇದ್ದಿದ್ದಿಲ್ಲ, ಅದಕ್ಕೆ ಹೊಡ್ಯಕ್ಕೆ ಹೋಗಲಿಲ್ಲ ಅವನವನು. ಇವೆಲ್ಲದ್ರ ನಡುವೆ ಮತ್ತೆ ಊರಾಗ ಮಂದಿ ಮಾತಾಡ್ತಿರ್ತ, ಆ ಹೀರೋ ಒಬ್ಬ ಮಗ ಅವನವ್ನು ಭಾರಿ ಬೆಂಕಿ ಬೆಂಕಿ ಇದ್ದಾಗ ಅದಾನವ ಅಂತಂದು. ಅವಂದ ಹರಿದು 12 ಆಗಿರ್ತದಂತ ಅವ್ರಿಗೇನು ಗೊತ್ತಿರ್ತದ. ಆದರೂ ಮಾತಾಡೋರು ಮಾತಾಡ್ತಿರ್ತಾರೆ ದೋಸ್ತ, ನಾವೇನು ತಲೆ ಕೆಡ್ಸ್ಕೊಳೋದು ಬೇಡ, ಏನಂತಿ?
ಚೆನ್ನಾಗಿ ಹೇಳಿದ್ರಿ.